ಸದನದಲ್ಲಿ ವಿಶ್ವನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರನ್ನು ಕೇಂದ್ರ ಸಂಪುಟದಿಂದ ವಜಾ ಮಾಡಿ ಗಡಿಪಾರು ಮಾಡುವಂತೆ ಕೇಂದ್ರ ಬಿಜೆಪಿ ಸರ್ಕಾರವನ್ನು ಒತ್ತಾಯಿಸಿ ಆನೇಕಲ್ ಪಟ್ಟಣದಲ್ಲಿ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ಜನಾಂದೋಲನ ಸಂಘಟನೆಯ ಸಹಯೋಗದಲ್ಲಿ ಪ್ರತಿಭಟನೆ ನಡೆಸಿದರು. ಇನ್ನು ಪ್ರತಿಭಟನಾಕಾರರು ಆನೇಕಲ್ ಪಟ್ಟಣದ ಎಎಸ್ಬಿ ಕಾಲೇಜು ಮೈದಾನದಿಂದ ಆನೇಕಲ್ ತಾಲೂಕು ಕಚೇರಿವರೆಗೆ ಪಾದಯಾತ್ರೆ ನಡೆಸಿ ತಹಶೀಲ್ದಾರ್ ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರ ಭಾವಚಿತ್ರಗಳನ್ನು ಪ್ರತಿಭಟನಾಕಾರರು ಬೆಂಕಿಯಲ್ಲಿ ಸುಟ್ಟು ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದ ಗೌರವ ಅಧ್ಯಕ್ಷ ಹೆಬ್ಬಾಳ್ ವೆಂಕಟೇಶ್, ಕೆ ಮರಿಯಪ್ಪ, ಹೋರಾಟಗಾರ ಕನ್ನಳ್ಳಿ ಕೃಷ್ಣಪ್ಪ, ಕರ್ನಾಟಕ ಜನಾಂದೋಲನ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಎಂ ಸಂಪಂಗಿ, ತಾಲೂಕು ಅಧ್ಯಕ್ಷ ಮಂಜುನಾಥ್, ಹೋರಾಟಗಾರ ಎಸ್ ಮರಿ ಮತ್ತು ಪದಾಧಿಕಾರಿಗಳು ಭಾಗವಹಿಸಿದರು.
ಕೊಲೆಗಡುಕ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಗುಜರಾತಿಂದ ಗಡೀಪಾರಾಗಿರುವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ರೌಡಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ರೌಡಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಮತ್ತು ಕೇಂದ್ರದ ಗೃಹ ಮಂತ್ರಿ ರೌಡಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಗುಜರಾತ್ ಅನ್ನು ನಾಶ ಮಾಡಿದ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಗುಜರಾತ್ ಅನ್ನು ಸರ್ವನಾಶ ಮಾಡಿದ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಗುಜರಾತ್ ಹೇಳಿ ಧಿಕ್ಕಾರ. ಕೊಲೆಗಡುಕ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಮಾಡಿ.
420 ಅಮಿತ್ ಶಾ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
420 ಅಮಿತ್ ಶಾ ಹೇಳಿ ಧಿಕ್ಕಾರ. ಧಿಕ್ಕಾರ. 420 ಅಮಿತ್ ಶಾ ಹೇಳಿ ಧಿಕ್ಕಾರ.
ಕೊಲೆಗಡುಕ ಅಮಿತ್ ಶಾಗೆ, ಗುಜರಾತಿಂದ ಗಡೀಪಾರಾಗಿರುವ ಕೇಂದ್ರ ಮಂತ್ರಿ ಅಮಿತ್ ಶಾಗೆ, ಕೊಲೆಗಡುಕ ಅಮಿತ್ ಶಾಗೆ, ನರಹಂತಕ ಅಮಿತ್ ಶಾಗೆ, 420 ಅಮಿತ್ ಶಾಗೆ, ಅಯೋಗ್ಯ ಅಮಿತ್ ಶಾಗೆ, ಕೊಲೆಗಡುಕ ಅಮಿತ್ ಶಾಗೆ, ಕೇಂದ್ರದ ಗೃಹ ಮಂತ್ರಿ ಕೊಲೆಗಡುಕ ಅಮಿತ್ ಶಾಗೆ.
ಮಾಡಿದ್ಮೇಲೆ ಮಾಡಿ ಕಟ್ಟಿ. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಸರ್, ಇದ್ರಲ್ಲಿ ಒಂದು ಕೇಸ್ ಆದ್ರೂ ಪರವಾಗಿಲ್ಲ ಸರ್, ಆ ಬೇತೊಪ್ಪ ನಾನು ಒಂದು ಮಗನ ಬಿಡಲ್ಲ, ನಾವು ಇಲ್ಲೇ ಹಚ್ಚುತ್ತೀವಿ, ಇಲ್ಲೇ ಹಚ್ಚುತ್ತೀವಿ, ಹಚ್ಚ್ರಿ ಸರ್. ನಮ್ ಕೇಸ್ ಆದ್ರೂ ಪರವಾಗಿಲ್ಲ, ಹಚ್ಚುತ್ತೀವಿ ಸರ್.
ನಾನು ಹೇಳೋದ್ ಕೇಳ್ರಿ,
ಇಲ್ಲ, ಅವ್ನು ಮಾಡಿರುವಂತದ್ದು ಅವ್ರೆ ಟ್ರಾಫಿಕ್ ತೊಂದರೆ ಕೊಡ್ತಲ್ಲ, ನಾವು ಸೈಡಲ್ಲಿ ಹಾಕ್ತೀವಿ, ಸೈಡಲ್ಲಿ
2 ನಿಮಿಷ, ಒಂದ್
ಟ್ರಾಫಿಕ್ಕಿಗೆ ತೊಂದರೆ
ಹಾಕ್ತೀವಿ, ಹಾಕ್ತೀವಿ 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 ಹಾಕ್ತೀವಿ.
2 ನಿಮಿಷ ಬಿಡಿ.
ಟ್ರಾಫಿಕ್ ತೊಂದರೆ ಮಾಡಲ್ಲ ಬಿಡಿ, ಬಿಡಲ್ಲ, ಮಾಡಲ್ಲ, ಮಾಡಲ್ಲ ಅಂದ್ರೆ ಮಾಡಲ್ಲ, ಮಾಡಲ್ಲ.
ಸಾಹೇಬ್ರೆ, ಕೇಳಿ ಸರ್, ಬೇಕಾದ್ರೆ
ನಾನು ಹೇಳೋದ್ ಕೇಳ್ರಿ, ಆ ಕಡೆ ಹೋಗ್ರಿ, ಆ ಕಡೆ ಸೈಡ್ಗೆ ಹೋಗ್ರಿ, ಸೈಡ್ಗೆ ಹೋಗಿ.
ಓಕೆ ಓಕೆ
ನಾನೇನ್ ಹೇಳೋದು, ಆ ಕಡೆ ಹೋಗ್ರಿ, ಟ್ರಾಫಿಕ್ ತೊಂದರೆ ಮಾಡಬೇಡಿ, ಹೋಗಿ ಆ ಕಡೆ.
ಆಯ್ತು, ನಾವು ಮಾಡಕ್ಕೆ ಜನಕ್ಕೆ ಸರ್, ಇಡೀ ರಾಜ್ಯಕ್ಕೆ ದೇಶಕ್ಕೆ ತೊಂದರೆ ಕೊಟ್ಟಿರೋ ಬೇಕು ನನ್ನ ಮಗ ಅವನಿದ್ದಾನೆ ಅಲ್ಲಿ.
ನಾನು ಪರ್ಮಿಷನ್ ನೀವು ಕೇಳ್ಬೇಕು. ನಾನು ಹೇಳೋದ್ ಕೇಳ ಇಲ್ಲಿ, ನಾನು ಹೇಳೋದ್ ಕೇಳ ಸ್ವಲ್ಪ. ಟ್ರಾಫಿಕ್ ತೊಂದರೆ ಆಗದಂಗೆ ಶಾಂತಿಯುತವಾಗಿ ಮಾಡಿ ಇದು ಮೆರವಣಿಗೆ ಮಾಡ್ಕೊಂಬಂದು ತಹಶೀಲ್ದಾರಿಗೆ ಮನವಿ ಕೊಡ್ತೀವಿ.
Okay sir,
ಆಯ್ತು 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 ಬಿಡಿ, ಆಯ್ತು ಬಿಡಿ,
ಪರ್ಮಿಷನ್ ತಗೊಂಡು ನೀವು
ಅಷ್ಟೇ ಮಾಡೋದು
okay sir, okay sir,
ಬಿಡಿ
ಅಷ್ಟೇ.
ಅರ್ಥ ಆಯ್ತಾ?
ಬಿಡಿ ಸರ್, ಬಿಡಿ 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 ಸರ್,
ಆಮೇಲೆ ಪರ್ಮಿಷನ್ ತಗೊಳೋದೊಂದು ಮಾಡೋದೊಂದಲ್ಲ.
okay sir. ನಿನ್ನೆ ಫಸ್ಟ್
ಇನ್ನೊಬ್ರು ಅದನ್ನ ಬನ್ನಿ, ಕೊಡಿ ಅಮ್ಮ.
ಬರ್ರಿ, ನೀವೇ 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 ಬರ್ರಿ.
ಹಾಕೋದು ಬಂದ್ರೆ
ಅವ್ನ ಮಕ್ಕಳ ಮೇಲೆ ಹೊಡಿಮಾ. ನಿಧಾನಕ್ಕೆ ನಿಧಾನಕ್ಕೆ ಹೊಡಿ.
ಸ್ವಲ್ಪ ಕಡಿಮೆ ಹಾಕಿ, ಕಡಿಮೆ ಹಾಕಿ, ಸುಮ್ಮನೆ ಏನೋ ಫಾರ್ಮಾಲಿಟಿ. ಕಟ್ಟಿ ಕಟ್ಟಿ ಕೊಡಿ. ಅಣ್ಣ, ಬಿಟ್ಬಿಟ್ಟು ದೂರ ಬರ್ರಿ. ಪೆಟ್ರೋಲ್ ಹಾಕಿದ್ದಾವೆ, ಪೆಟ್ರೋಲ್ ಹಾಕಿದ್ದಾವೆ, ಪೆಟ್ರೋಲ್ ಹಾಕಿದ್ದಾವೆ. ಹಿಂದೆ ಬಾ.
ಸತ್ತೋದಪ್ಪ ಸತ್ತೋದ,
ಅಮಿತ್ ಶಾ ಸತ್ತೋದ,
ಸತ್ತೋದಪ್ಪ ಸತ್ತೋದ,
ಅಮಿತ್ ಶಾ ಸತ್ತೋದ,
ಸತ್ತೋದಪ್ಪ ಸತ್ತೋದ,
ಅಮಿತ್ ಶಾ ಸತ್ತೋದ,
ಸತ್ತೋದಪ್ಪ ಸತ್ತೋದ, ಸತ್ತೋದ.
ಅಮಿತ್ ಶಾ ಸತ್ತೋದ, ಅಮಿತ್ ಶಾ ಸತ್ತೋದ.
420 ಅಮಿತ್ ಶಾ ಹೇಳಿ ಧಿಕ್ಕಾರ,
ಯಾಕೆ ಯಾಕೆ ಇದನ್ನ ಮಾಡ್ತಾ ಇದ್ದೀವಿ ಅಂತ
420 ಅಮಿತ್ ಶಾ ಹೇಳಿ ಧಿಕ್ಕಾರ, 420 ಅಮಿತ್ ಶಾ ಹೇಳಿ ಧಿಕ್ಕಾರ.
ಮಾತಾಡಿ, ಮಾತಾಡಿ.
ಬಂಧುಗಳೇ, ಇಷ್ಟೇ ಜನ ಆಗಿರ್ಬೋದು, ಅದು ಗಟ್ಟಿ ಜನ. ಸಾವಿರಾರು ಜನ, ಲಕ್ಷಾಂತರ ಜನ ಸೇರಿ ಇಡೀ ದೇಶದಲ್ಲಿ ಅಮಿತ್ ಶಾ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ, ಕಾರಣ ಏನು ಅಂತಂತಂದ್ರೆ, ಅಂಬೇಡ್ಕರ್ನ ಸ್ಮರಣೆ ಮಾಡೋ ಬದಲು ದೇವ್ರ ಸ್ಮರಣೆ ಮಾಡಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಹೇಳಿದ್ರು. ನಮಗೆ ಸ್ವರ್ಗ ನರಕ ಎರಡೂ ಗೊತ್ತಿಲ್ಲ, ಸ್ವರ್ಗ ನರಕ ಎರಡೂ ಗೊತ್ತಿಲ್ಲ. ಸ್ವರ್ಗಕ್ಕೆ ಹೋಗೋದಾದ್ರೆ ನೀನೇ ಹೋಗ್ಬಿಡಪ್ಪ, ಬೇಗ ನೀನೇ ಹೋಗ್ಬಿಡು, ಎಲ್ಲಾರನ್ನೂ ಕರ್ಕೊಂಡು ನೀನೇ ಹೋಗ್ಬಿಡು. ಆಮೇಲೆ ಇಷ್ಟೆಲ್ಲ ಆಗ್ಬೇಕಾದ್ರೆ ಇದಕ್ಕೆಲ್ಲನೂ ಅವಾಗಿದ್ದಿದ್ದು ಕಾಂಗ್ರೆಸ್ ಪಾರ್ಟಿ ಒಂದೇ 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 ಇದ್ದಿದ್ದು. ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬಾಡಿಗೆ ಬರೋಕ್ ಮಾಡಿಕೊಟ್ಟಿದ್ದು ಕಾಂಗ್ರೆಸ್ನವರೇ, ಬಿಜೆಪಿ ಅವ್ರಿಗೆ, RSS ಅವ್ರಿಗೆ. ಈ ಮನುಧರ್ಮ ಇದೆಯಲ್ಲ, ಈ ಮನುಧರ್ಮದಿಂದ ಇವತ್ತು ನಾವೇನಾದ್ರೂ ಉಳಿಬೇಕಾದ್ರೆ ನಾವು ಇಂಥವ್ರನ್ನ ಅಮಿತ್ ಶಾ ಗುಜರಾತಲ್ಲಿ ಗಡಿಪಾರ್ ಮಾಡಿದ್ದಂಥವ್ರು, ಗಡಿಪಾರ್ ಆಗಿದ್ದಂಥವ್ರು, ರೌಡಿ, ಕೊಲೆಗಡಕ, ನರಮೇಧ, ಇಷ್ಟೆಲ್ಲ ಇದಿಟ್ಕೊಂಡು ಬಾಬಾ ಸಾಹೇಬ್ ಸಂವಿಧಾನದ ಮುಖಾಂತರವಾಗಿ ಇವತ್ತು ಗೃಹ ಮಂತ್ರಿ ಆಗಿದ್ದಾರೆ. ಅವ್ರು ಅರ್ಥ ಮಾಡ್ಕೋಬೇಕಾಗಿತ್ತು. ಎಂತೆಂಥ ಮೇಧಾವಿಗಳಿದ್ದಾರೆ ಬಿಜೆಪಿಯಲ್ಲಿ, ಅವ್ರು ಯಾರೂ ಮಾತಾಡಿಲ್ಲ. ಇವತ್ತು ಒಬ್ಬ ರೌಡಿ ಕೈಯಲ್ಲಿ, ಒಬ್ಬ ಗುಂಡ ಕೈಯಲ್ಲಿ ಮಾತಾಡಿಸ್ತಾರೆ ಅಂತಂತಂದ್ರೆ ಅವರು ಮನಸ್ಥಿತಿಗಳು ಹೆಂಗೆ ಅಂದ್ರೆ, ಬಿಜೆಪಿಯಲ್ಲಿರ್ತಕ್ಕಂಥ ಮೇಧಾವಿಗಳು ಎಷ್ಟು ಜನ ಇದ್ದಾರೋ ಅವರೆಲ್ಲರಿಗೂ ನಾನು ಹೇಳೋದು ಇಷ್ಟೇನೆ, ಅಮಿತ್ ಶಾ ಅವ್ರಿಗೆ ಜ್ಞಾನದ ಕೊರತೆ ಇದೆ, ಜ್ಞಾನ ಅವ್ರು ತುಂಬಬೇಕಾಗಿದೆ. ಅದರಿಂದ ದಯವಿಟ್ಟು ಇವತ್ತು ಏನು ಆನೇಕಲ್ಲಲ್ಲಿ ತಹಸೀಲ್ದಾರ್ ಅವ್ರಿಗೆ ಮನವಿ ಪತ್ರ ಕೊಡ್ತಾ ಇದ್ರಿ, ತಹಸೀಲ್ದಾರ್ ಮುಖಾಂತರವಾಗಿ ಕೇಂದ್ರದ ರಾಷ್ಟ್ರಪತಿ ಅವ್ರಿಗೆ ಕೊಟ್ಟು ಅಮಿತ್ ಶಾ ಅವ್ರನ್ನ ವಜಾ ಮಾಡ್ಬೇಕಂತ ಬಿಟ್ಟು ಈ ಮೂಲಕ ನಾವು ಒತ್ತಾಯ ಮಾಡ್ತೀರಿ, ಖಂಡಿಸ್ತೀರಿ. ಜೈ ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಅಂಬೇಡ್ಕರ್ ಅಂಬೇಡ್ಕರ್
ಜಿಂದಾಬಾದ್, ಜಿಂದಾಬಾದ್,
ಅಂಬೇಡ್ಕರ್
ಜಿಂದಾಬಾದ್.
ಭೂಮಾಫಿಗಳ ಪುಟ್ಟು ನೆಕ್ಕುವ ಅಮಿತ್ ಶಾ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನನಗೆ ಒಂದು ಡೌಟ್,
ಅಮಿತ್ ಶಾ ಔಟ್.
ನನಗೆ ಒಂದು doubt,
Amit Shah out.
Amit Shah ಹೇಳಿ ಧಿಕ್ಕಾರ. ಭೂಮಾಫಿಗಳ ಬೂಟು ನೆಕ್ಕುವ ಅಮಿತ್ ಶಾ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
420 ಅಮಿತ್ ಶಾ ಹೇಳಿ ಧಿಕ್ಕಾರ. ಗುಜರಾತ್ ರೌಡಿ ಅಮಿತ್ ಶಾ ಹೇಳಿ ಧಿಕ್ಕಾರ. ಗುಜರಾತ್ ಅಮಿತ್ ಶಾ ಹೇಳಿ ಧಿಕ್ಕಾರ. ರೌಡಿ ಅಮಿತ್ ಶಾ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು.
ಬೇಕು.
ಅವರು ನಮಗ ದೇವರಾದ ಡಾಕ್ಟರ್ BR ಅಂಬೇಡ್ಕರ್ನ ಪಾರ್ಲಿಮೆಂಟಲ್ಲಿ ಮಾತಾಡುವಾಗ ಏನು ಮಾತಾಡ್ತೀವಿ? ಒಂದು ಗೃಹ ಸಚಿವರು ನೀವು ಇಡೀ ದೇಶಕ್ಕೆ ಒಂದು ಮಾರ್ಗದರ್ಶಕವಾಗಿರ್ಬೇಕು, ಅಥವಾ ನೀವು ಇಂಥ ಹೀನವಾಗಿ ನಡ್ಕೊಳ್ಳೋದು ಸರಿಯಿಲ್ಲ. ನಾವುಗಳು ನಮ್ಮ ಅಂಬೇಡ್ಕರ್ ಅವ್ರನ್ನ 20 ಶತಮಾನದಿಂದ ನಾವು ಬಡವರಾಗಿ ದಲಿತರಾಗಿ ಬದುಕ್ತಾ ಇದ್ದೀವಿ. ಈಗ ಅಂಬೇಡ್ಕರ್ ಬಂದ ಮೇಲೆ ನಾವು ಕೂಡ ಓದಕ್ಕೆ ಕಲಿಯೋದಕ್ಕೆ ಎಲ್ಲವೂ ತಿಳ್ಕೊಂಡಿದ್ದೀವಿ. ಒಂದು ಕಾಲದಲ್ಲಿ ನಿಮಗೆಲ್ಲ ನಾವು ಗುಲಾಮಗಿರಿಗಳಾಗಿ ಬದುಕ್ತಾ ಇದ್ದೀವಿ. ಈಗ ಆ ಪದ್ಧತಿಯೆಲ್ಲ ಹೋಗಲಾಡಿಸಿ ನಮಗೆ ಕಾನೂನನ್ನ ತಂದ ಅಂಬೇಡ್ಕರ್ ಅವ್ರನ್ನ ನೀವು ಇಷ್ಟೊಂದು ಕೀಳಾಗಿ ಮಾತಾಡಿದ್ದಕ್ಕೆ ನಿಮಗೆಲ್ಲ ತುಂಬ ನೋವಾಗುತ್ತೆ. ನಾವು ನಿಮ್ಮನ್ನು ಖಂಡಿಸ್ತೀವಿ. ನಿಮ್ಮನ್ನು ತುಂಬ ತುಂಬ ಹೀನವಾಗಿ ಕೂಡ ಮಾತಾಡೋದಿಕ್ಕೆ ನೀವೇ ದಾರಿ ಕೊಟ್ಟಿದ್ದೀರಿ. ಆದ್ರಿಂದ ನಾವುಗಳು ಇದನ್ನ ಎಚ್ಚರಿಸಿಕೊಂಡು ಇನ್ಮೇಲಾವುದು ಈ ಬ್ರಾಹ್ಮಣ ಸಮುದಾಯ ಅವರಿಗೆ ಚೇಳುಗಳಾಗಿ ಎಲ್ಲ ಪಕ್ಷಗಳು, ಕಾಂಗ್ರೆಸ್ ಆಗಲಿ, BJP ಆಗಲಿ, ದಳ ಆಗಲಿ, ಕಮ್ಯುನಿಸ್ಟ್ ಆಗಲಿ, ಇವರು ಅಷ್ಟು ಜನರು ಕೂಡ ಒಂದು ಬ್ರಾಹ್ಮಣವಾದ ಹಿನ್ನೆಲೆಯಿಂದಲೇ ಬರ್ತಾ ಇದ್ದಾರೆ. ಒಂದು ಪೂರ್ಣ ಒಪ್ಪಂದದಲ್ಲಿ ಗಾಂಧಿ ಅವರು 2 ಓಟು ಅಂಬೇಡ್ಕರ್ ಹೇಳ್ತಾವ್ರೆ, ಒಂದು ನಮ್ಮ ಜನರಿಗೆ, ಇನ್ನು ಒಂದು ಜನರಲ್ ಆಗಿ ಒಂದು ಓಟು 2 ಓಟು ಇರ್ಬೇಕಂತ ಹೇಳ್ತಾವ್ರೆ. ಆ ಓಟನ್ನ ಕೂಡ ಈ ಮನುಷ್ಯ ಏನ್ ಮಾಡ್ತಾನೆ, ಗಾಂಧಿ ಅಂಬೇಡ್ಕರ್ ಹತ್ರ ಬಂದು ನೀನು ಈ ಕಾನೂನನ್ನ ತೆಗಿಬೇಡಿ, ಇದನ್ನು ನೀನು ತಗೊಂಡ್ ಬರಬೇಡಿ ಹಾಗಂತ ಹೇಳಿ ಅಂಬೇಡ್ಕರ್ ಹತ್ರ ಅಳ್ಕೊಂಡು ನಾನು ನೇಣ ಹಾಕೊಂಡು ಸಾಯ್ತೀನಿ ಹಾಗಂತ ಹೇಳ್ತವ್ರೆ ಗಾಂಧಿಯವರು.
ಬನ್ನಿ ಬೇಗ.
ಆಗ ನಾ ಈ ಕಾಂಗ್ರೆಸ್ ಕೂಡ ಈಗ ಈ ಅಪ್ಪ ಏನೋ ಹೇಳಿದಾನಂತ ನೀವು ಎದ್ದು ನಿಂತಿರಿ. ಆವಾಗಿಂದ ಇವತ್ತುವರೆಗೆ ನೀವು ಅಂಬೇಡ್ಕರ್ ಅವರಿಗೆ ತೊಂದರೆ ಕೊಟ್ಟವರೇ, ನೀವೇನು ಅಂಬೇಡ್ಕರ್ ಬೆಳೆಯೋದಕ್ಕೆ ಬಿಟ್ಟಿಲ್ಲ. ಆದ್ರಿಂದ ಕಾಂಗ್ರೆಸ್ ಆಗಲಿ, BJP ಆಗಲಿ, JDS ಆಗಲಿ, ಕಮ್ಯುನಿಸ್ಟ್ ಆಗಲಿ, ಎಲ್ಲ ಒಂದು ವರ್ಗದ ನಾಣ್ಯಗಳು. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಎಲ್ಲ ಈಗ ಬ್ರಾಹ್ಮಣವಾದ ಎಲ್ಲಿ ಬಂದಿದೆ ಅಂದ್ರೆ ಪಕ್ಷದಲ್ಲಿ ಇತ್ತು, ಈಗ ದಲಿತ ನಾಯಕರ ಮಧ್ಯೆಯಲ್ಲಿ ಕೂಡ ಬ್ರಾಹ್ಮಣವಾದ ಬಂದಿದೆ. ಇದು ಒಬ್ಬೊಬ್ಬರು ಅರ್ಥ ಮಾಡ್ಕೋಬೇಕು, ನಾವು ಯಾವ ದಿಕ್ಕಲ್ಲಿ ಹೋಯ್ತೀವಿ, ಯಾವ ಇದರಲ್ಲಿ ಮಾಡ್ತೀವಿ ಅಂತ. ದಯಮಾಡಿ ಈಗ ನಾವು ನಿಮ್ಮ ಹತ್ರ ಬಂದು ಒಂದು ಮನವಿ ಕೊಡ್ತಾ ಇದ್ದೀವಿ. ಈ ಮನವಿ ಕೊಡೋಕ್ಕೆ ಮುಂಚೆ ನಾವುಗಳು ಒಂದೇ ಜನ, ಒಂದೇ, ನಮಗೆ ಯಾವುದು ಭೇದ ಭಾವಗಳು ಇಲ್ಲ.
ಅಂತಂದ್ರೆ ಈ ಬಡ ಜನಗಳದ್ದು ಏನಾಗ್ತಾ ಇತ್ತು? ಏನಾಗುತ್ತಿತ್ತು ನಮ್ಮ ದೇಶ, ಎಂತಾಗುತ್ತಿತ್ತು ನಮ್ಮ ನಾಡು? ಹೌದಾ?
ಏನಾಗಾಯ್ತು ನಮ್ಮ ದೇಶ?
ಎಂತಾಗುತ್ತಿತ್ತು ನಮ್ಮ ನಾಡು, ಏನಾಗುತ್ತಿತ್ತು ನಮ್ಮ ದೇಶ.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಕರ್ನಾಟಕ ವತಿಯಿಂದ ಇಂದು ತಾವೇನು ನಮ್ಮ ಅಂಬೇಡ್ಕರ್ ಸಾಹೇಬರಿಗೆ ಅವಮಾನ ಮಾಡಿದ್ದಾರೆ ಎಂಬ ಒಂದು ವಿಚಾರದಲ್ಲಿ ತಾವು ಸ್ಟ್ರೈಕ್ ಮಾಡ್ತಾ ಇರೋ ಈ ವಿಚಾರವಾಗಿ ನಾನು ಈಗಲೇ ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ತಾಲೂಕು ಕಚೇರಿ ಮುಖಾಂತರ, ತಾಲೂಕು ಆಡಳಿತ ಮುಖಾಂತರ ನಾನು ಮನವಿನ ರವಾನಿಸಿ ತಮ್ಮ ಏನು ತಾವು ಬೇಡಿಕೆ ಇಟ್ಟಿದ್ರು ಇದ್ರ ಬಗ್ಗೆ ನಾನು ಮನವರಿಕೆ ಮಾಡಲಿಕ್ಕೆ ಕಳಿಸ್ತೀನಿ ಅಂತ ತಮಗೆ ಈಗ ಆಶ್ವಾಸನೆ ಕೊಡ್ತಾ, ತಾವು ದಯವಿಟ್ಟು ಈ ಒಂದು ಸ್ಟ್ರೈಕನ್ನು ಶಾಂತಿ ರೀತಿಯಿಂದ ಇಲ್ಲಿಗೆ ಕೈ ಬಿಡಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ತೀನಿ.
ಕೇಂದ್ರದ ಗೃಹಮಂತ್ರಿ ಅನ್ನೋದಕ್ಕಿಂತಲೂ ಇಡೀ ಗುಜರಾತನ್ನ ಸರ್ವನಾಶ ಮಾಡಿ ಅಲ್ಲಿ ನರಮೇಧ ಮಾಡಿದಂಥ ಒಬ್ಬ ಗೃಹಮಂತ್ರಿ ಈತ. ಈತ ನಾಲಾಯಕ ಆ ಸ್ಥಾನಕ್ಕೆ. ಏಕೆಂದ್ರೆ ಈತನ ಸಮರ್ಥನೆ ನಮ್ಮ ಪ್ರಧಾನಿಗಳು ಸಮರ್ಥನೆ ಮಾಡ್ತಾರೆ. ಈತ ಗಡೀಪಾರಾಗಿದ್ದಂತನು, ಗುಜರಾತಿಂದ ಗಡೀಪಾರಾದಂಥ ಒಬ್ಬ ವ್ಯಕ್ತಿ ಈ ದೇಶದ ಗೃಹಮಂತ್ರಿಯಾಗಿ ಅಧಿಕಾರದಲ್ಲಿ ಇದ್ದಾನೆ ಅಂದ್ರೆ ನಾಚಿಕೆ ಆಗುತ್ತೆ. ನಾವು ಈತ ಮಾಡಿದಂಥ ಒಂದು ತಪ್ಪೇನಪ್ಪ ಅಂತಂದ್ರೆ, ಬಾಬಾ ಸಾಹೇಬರು ಬರೆದ ಸಂವಿಧಾನದಿಂದಾಗಿ ಈತ ಗೃಹಮಂತ್ರಿ ಆಗಿದ್ದಾನೆ. ಇದು ಇಲ್ಲಾಂದ್ರೆ ಈತ ಒಬ್ಬ ಶಾ ಎಲ್ಲ ಒಂದು ಗುಜರಿ ಅಂಗಡಿನ ಏನೋ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಂತನೋ ಇವತ್ತು ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇದ್ದಾನೆ. ಆ ನಿಟ್ಟಲ್ಲಿ ಬಾಬಾ ಸಾಹೇಬರ ಬಗ್ಗೆ ಕೀಳಾಗಿ ಮಾತನಾಡಿದ್ದಾನೆ. ಏನ್ರಿ ನೀವು ದಿನ ಬೆಳಗಾದ್ರೆ ಅಂಬೇಡ್ಕರ್ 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 ಅಂತ ಹೇಳ್ತೀರಿ, ನೀವು ದೇವರನ್ನ ಒಂದು 7 ಸಲ ನೆನ್ಸ್ಕೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ತಾ ಇದ್ದೀರಿ ಅಂತ. ಸ್ವಾಮಿ, ಎಷ್ಟು ಜನ ಸ್ವರ್ಗಕ್ಕೆ ಹೋಗಿದ್ದಾರೆ? ಸ್ವರ್ಗ ಅನ್ನೋದು ಎಲ್ಲಿದೆ? 2000 ವರ್ಷಗಳಿಂದ ಈ ದೇಶದ ದುಡಿಯುವ ಜನನ ಮೋಸ ಮಾಡಿ ವಂಚಿಸಿ ವಂಚಿಸಿ ಸುಳ್ಳುಗಳನ್ನ ಹೇಳ್ಕೊಂಡು ಜನ ನಾಶ ಮಾಡಿದ್ದು, ಇಡೀ ದೇಶನೇ ನಾಶ ಮಾಡಿದ್ದಾಯ್ತು. ಇನ್ನೆಷ್ಟು ದಿನ ಯಾಮಾರಿಸ್ಬೇಕು ಅಂತ ಹೊರಟಿದ್ದೀವಿ? ಏನಾದರೂ ನೀವು ಜನ ಉದ್ಧಾರ ಮಾಡಬೇಕಾದ್ರೆ ಉದ್ಯೋಗ ಕಡೆ ದುಡಿಯುವ ಕೈಗಳಿಗೆ ನೀವು ಕೆಲಸ ಕೊಡದೆ ಕಸ ಗುಡಿಸೋ ಕೆಲಸಕ್ಕೆ ಪೋಸ್ಟ್ ಗ್ರಾಜುಯೇಟ್ಗಳು 600 ಜನ ಅರ್ಜಿ ಹಾಕಿದ್ದಾರೆ, 40,000 ಜನ ಡಿಗ್ರಿ ಸ್ಟೂಡೆಂಟ್ಸ್ ಹಾಕಿದ್ದಾರೆ. ಅಂದ್ರೆ ಇದ್ರ ಕಡೆ ಗಮನ ಕೊಡೋದು ಬಿಟ್ಬಿಟ್ಟು ದಿನ ಬೆಳಗಾದ್ರೆ ಇವನ ವಿರುದ್ಧ ಅವನ್ನೆತ್ ಕಟ್ಟಿ, ಅವನ ವಿರುದ್ಧ ಇವನ್ನೆತ್ ಕಟ್ಟಿ ನೀವು ಜನನ ಗೊಂದಲವನ್ನು ಸೃಷ್ಟಿ ಮಾಡೋದನ್ನು ಬಿಡಬೇಕು. ನಮ್ಮ ಒತ್ತಾಯ ಇವತ್ತು ಇಷ್ಟೇ, ಈತನನ್ನ ಕೇಂದ್ರದಿಂದ ಸಂಪುಟದಿಂದ ಕೈ ಬಿಡಬೇಕು. ಅಲ್ಲಿ ತನಕ ಹೋರಾಟ ಸತತವಾಗಿ ಮುಂದುವರಿತದೆ ಅಂತ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯನ್ನು ಕೊಡಕ್ಕೆ ಬಂದಿದ್ದೇವೆ.
ಎಲ್ಲ ನನ್ನ ಭೀಮ ಬಂಧುಗಳಿಗೆ ಈ ದಿನ 23/12/2024ರಂದು ಬಂದಿರುವಂಥ ಎಲ್ಲ ನನ್ನ ಭೀಮ ಬಂಧುಗಳಿಗೆ ಸಹಕಾರ ಕಳಿಸಿದ ಈ
ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದಗಳು.
ಇವತ್ತಿನ ದಿವಸ ಏನು ಅಮಿತ್ ಶಾರವರು ಪಾಪ ಪಾರ್ಲಿಮೆಂಟಲ್ಲಿ ಕೂತ್ಕೊಂಡು ಸ್ವರ್ಗ ನರಕಗೆ ಅರಿವಿಲ್ದಂತಕ್ಕಂಥ ಮುಟ್ಟಾಳ್ರವರು. ಏನು ಇವತ್ತು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಿಂದ ಅವ್ರ ಜೀವನ ನಡೆಸ್ತಾ ಇದ್ದಾರೆ. ಏನೋ ಕಾನೂನು ಅರಿವಿಲ್ಲ. ಇನ್ಮೇಲೆ ಏನು ಮಾಡಬೇಕಪ್ಪ ಅಂದರೆ MLA MPಗಳಿಗೆಲ್ಲ ಎಕ್ಸಾಮ್ ಕೊಡಬೇಕು. ಎಕ್ಸಾಮ್ ಯಾವುದಪ್ಪ ಅಂದರೆ ಸಂವಿಧಾನ ಓದ್ಕೊಳ್ಳಿ, ಸಂವಿಧಾನ ಅರ್ಥಕೊಳ್ಳಿ, ಆಮೇಲೆ ನೀವು MLA ಆಗ್ಬೇಕಾ MP ಆಗ್ಬೇಕಾ ಅನ್ನೋದು ಜನ ಡಿಸೈಡ್ ಮಾಡ್ತಾರೆ ಅನ್ನೋ ಹಕ್ಕನ್ನು ಕೊಡಬೇಕು ಅವರಿಗೆ. ಏನಿಲ್ಲ, ಇದೆಲ್ಲ ಸ್ವಲ್ಪ ಸಾಧಾರಣ ಅಷ್ಟೇ. ನೆಕ್ಸ್ಟ್ ಫ್ಯೂಚರಿಲ್ಲ ಏನು ನಡೀತೈತೆ ಅನ್ನೋದು ನೀವೇ ನೋಡ್ಕೊಳ್ರಿ. ಭೀಮನ ಮಕ್ಕಳು ಯಾರು ನಾವು ಕೈ ಕಟ್ಕೊಂಡು ನಿಂತ್ಕೊಳ್ಳಲ್ಲ. ಫ್ಯೂಚರಲ್ಲಿ ಇವತ್ತು ಇಲ್ಲಿದ್ದೀವಿ, ನಾಳೆ ದಿವಸ ಪಾರ್ಲಿಮೆಂಟ್ ಆಗ್ಬೋದು, ವಿಧಾನಸೌಧ ಆಗ್ಬೋದು, ಮುಚ್ಚಳಿಕೆ ಹಾಕೋ ಕೆಪಾಸಿಟಿ ನಮಗಿದೆ. ಜೈ ಭೀಮ್.